ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಮಲ್ಕೊಂಡಿರ್ತಾಳೆ. ಸಡನ್ ಆಗಿ ರಾಜ್ ಬಂದು ಕಾವ್ಯದ ಮೇಲೆ ಬಿದ್ದ್ಬಿಡ್ತಾನೆ. ಅವಳು ಅವಳಿಗೆ ತುಂಬಾ ಗಾಬರಿಯಾಗಿ ಕಿರ್ಚ್ಕೊಂಡು ಹೋಗ್ತಾ ಇರ್ತಾಳೆ. ರೂಮ್ ಬಾಗಿಲು ತೆಗಿತಾ ಇರ್ತಾಳೆ. ಅದೇ ಟೈಮಲ್ಲಿ ಬೇಡ ರೀ ಬರ್ಬೇಡಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅವ್ನ್ ರಾಜ್ ಏ ಏನಾಯ್ತು ಇರೇ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಅದೇ ಅವ್ರ ಅಜ್ಜಿ ಬಂದ್ಬಿಡ್ತಾರೆ. ಅಜ್ಜಿ ಅಂತ ಅವಳೋಗ್ ತಪ್ಕೊಂಡ್ಬಿಡ್ತಾಳೆ. ಯಾಕಮ್ಮ ಏನಾಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ನೋಡಿ ಅಜ್ಜಿ ಅಂತ ಎಲ್ಲ ಹೇಳ್ತಾ ಇರ್ ಅವ್ರ ಅಜ್ಜಿಗೆ ಗೊತ್ತಾಗ್ಬಿಡುತ್ತೆ. ಏನ್ ರಾಜ್ ಏನು ಈ ತರ ಕಿತಾಪತಿ ಎಲ್ಲ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಛೇ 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 ಅಜ್ಜಿ, ನಾನು ಏನು ಮಾಡಿಲ್ಲ ಅಜ್ಜಿ ಅಂತೆಲ್ಲ ಹೇಳ್ತಾ ಇರ್ತಾನೆ ರಾಜ್. ನನಗ್ ಗೊತ್ತು ಬಿಡು, ಅವಳಿಗೇನಾಗಿದೆ ಅಂತ ನನಗ್ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಪಾಪ ಆ ಅಮಾಯಕ ಹುಡ್ಗಿಗ್ ಏನು ಈ ತರ ಗೋಳಿಕೋತಾ ಇದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ನನ್ ನನ್ಗೆ ಹೇಳಕ್ಕಾಗ್ತೀರಾ ಬಿಡಕ್ಕಾಗ್ತಿಲ್ಲ, ನನ್ಗೆ ಕಣ್ಣಲ್ಲಿ ನೀರ್ ಬರ್ತಿದೆ ಅಂತ ಅಳ್ತಾ ಇರ್ತಾಳೆ ಅಳ್ತಾ ಇರ್ತಾಳೆ ಕಾವ್ಯ. ಅಂತ ನಾನು ಏನ್ ಮಾಡ್ದೆ ಹೇಳು ಈಗ ಅವ್ರ ಮುಂದೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನಾನಾ ನಾನು ಹೇಳಲ್ಲ, ಏನು ಹೇಳಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಮೇಲೆ ಅಲ್ಲಿಂದ ಅವ್ರ ಅಜ್ಜಿ ಅವ್ರ ಅವ್ರ ಅಜ್ಜಿ ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಏನ್ ನಿಂದು, ಯಾಕೆ ಈ ತರ ಆಗ್ತಾ ಇದೀಯ ನೀನು ಅಂತ ಎಲ್ಲ ಕೇಳ್ತಾ ಇರ್ತಾನೆ ರಾಜ್. ನಾನು ಇವಾಗ ಮತ್ತೆ ನಾನು ನಿಮ್ ಪಕ್ಕ ಬಂದ್ ಮಲ್ಕೊಳ್ಳಲ್ಲ, ಮತ್ತೆ ನೀವೇನಾದ್ರೂ ಮಾಡ್ಬಿಡ್ತೀರಾ, ನನ್ಗೆ ಭಯ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನನ್ಗೇನ್ ಬರೀ ಅದೇ ಕೆಲ್ಸನಾ, ಮಲ್ಕೊ ನಡಿ ಅಂತ ರಾಜ್ ಗದ್ರು ಬಿಟ್ಟು ಹೋಗ್ ಮಲ್ಕೊಂಡ್ಬಿಡ್ತಾನೆ. ಈ ಕಡೆ ಸ್ವಪ್ನ ಅವ್ರ ಮನೇಲಿ ಅವ್ರ ದೊಡ್ಡಮ್ಮನ್ಗೆ ದೊಡ್ಡಮ್ಮ ಕಾಫಿ ತಂದ್ಕೊಡು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ನೀನ್ ಹೋಗಮ್ಮ ಫಸ್ಟು, ನೀನ್ ಹೋಗ್ ಮಕ ತೊಳ್ಕೊಂಡ್ ಬಾ, ಆಮೇಲೆ ಕೊಡ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ ಅವ್ರ ದೊಡ್ಡಮ್ಮ. ಆಗ ಅವಳ್ ಅವ್ರ ಆ ದೊಡ್ಡಮ್ಮನ್ ಕೆಲ್ಸ ಹೇಳ್ತಿರೋದ್ನ ಕನಕ ಕೇಳಿಸ್ಕೊಂಡ್ಬಿಡ್ತಾಳೆ. ಏನ್ ಅವಳ್ ಅವರೇ ನಿನ್ಗೆ ಎದ್ದಿದ ತಕ್ಷಣ ಕಾಫಿ ಕೊಡ್ಬೇಕಂತ ಏನಾದ್ರು ರೂಲ್ಸ್ ಇದ್ಯಾ? ನೀನ್ ಹೇಗೋ ಅವರು ನಮ್ ಮನೇಲಿ ಹಾಗೇನೆ, ಯಾಕೆ ಏನಾಗ್ತಿದೆ ನಿನ್ಗೆ, ಅವ್ರಿಗೆ ಹೇಳೋ ಅವರಿಗೆ ಕೆಲ್ಸ ಹೇಳೋಷ್ಟ್ ದೊಡ್ಡೋಳಾಗ್ಬಿಟ್ಟಿದ್ಯಾ ಅಂತ ಕನಕ ಹೇಳ್ತಾ ಇರ್ತಾಳೆ. ಹಾಗಲ್ಲ, ಹೇಗಿದ್ರು ನಮ್ಮನೇಲೇ ಇರ್ತಾರಲ್ವಾ, ಆ ಮಾತಿಂದ ನಾನ್ ಹೇಳ್ದೆ, ಯಾವಾಗೂ ನನ್ಗೆ ಬೆಡ್ ಕಾಫಿ ಕುಡ್ದಿ ರೂಢಿ ಅಲ್ವಾ ಅಂತ ಎಲ್ಲ ಹೇಳ್ತಾ. ನೀನು ಚೇಂಜ್ ಆಗ್, ಈಗ ನಮ್ ರೂಲ್ಸು ರೆಗ್ಯುಲೇಷನ್ ಎಲ್ಲ ಚೇಂಜ್ ಆಗಿದೆ, ನಿನಗ್ ಬೇಕು ಅಂದ್ರೆ ನೀನ್ ಬಂದ್ ಮಾಡ್ಕೊ ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಕನಕ. ಹಾಗೆ ಆಗಮ್ಮ, ಅವ್ರೇನು ಮನೇಲಿ ಇರ್ತಾ ಇರ್ತಾನೆ, ಏನ್ ಅವ್ರು ಅವರೇ ನಮ್ಮವ್ರ, ಎಲ್ಲಾರ್ ಮುಂದೆ ನನ್ನ ಅವಮಾನ ಪಡಿಸ್ತಾ ಇದ್ಯಾ, ಅವ್ರು ಬೇರೆಯವ್ರ ತಾನೆ, ನಮ್ಮವ್ರ ಅಂತ ಹೇಗ್ ಹೇಳ್ತೀಯ ನೀನು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅವ್ರು ನಮ್ಮವ್ರೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಅವ್ರಪ್ಪ ಬಂದು, ಏನ್ ನೀನು ದೊಡ್ಡೋರು ಚಿಕ್ಕವರು ಅನ್ನೋ ಗೌರವ ಇಲ್ಲ, ನಿನ್ನ ಬೆಳೆಸ್ದವ್ರು ಮಾಡ್ದವ್ರೆಲ್ಲ ಅವ್ರೇ, ಅಂತವ್ರಿಗೆ ನೀನು ಮಾತ್ ಎದುರುತ್ರ ಕೊಡ್ತಾ ಇದೆಯಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅವ್ರಿಗೆ ತುಂಬಾ ಬೇಜಾರಾಗೋಗಿರುತ್ತೆ. ಈ ಕಡೆ ರಾಜ್ ಮತ್ತೆ ಕಾವ್ಯ ಇಬ್ರು ಮಂಗಳ ಸ್ನಾನಕ್ಕೆ ರೆಡಿ ಆಗ್ತಾ ಇರ್ತಾರೆ. ಯಾಕಜ್ಜಿ ಈಗ ಇವೆಲ್ಲ ಅಂತ ಎಲ್ಲ ಕೇಳ್ತಾನೆ ರಾಜ್. ನಾನ್ ಹೇಳ್ದಷ್ಟ್ ಮಾಡು ಅಂತ ಕೇಳ್ತಾರೆ. ನಾನ್ ಹೇಳ್ದಷ್ಟ್ ಮಾಡು ರಾಜ್ ಅಂತ ಹೇಳ್ತಾ ಇರ್ತಾರೆ ಅವ್ರಜ್ಜಿ.
ಈ ಕಡೆ ಧಾನ್ಯಲಕ್ಷ್ಮಿ ಅವ್ರ ಸೊಸೆನ ನೋಡಿ, ಏನ್ ಏನ್ ಕಾವ್ಯ ನೈಟ್ ಎಲ್ಲ ಜೋರ ಕಿಚ್ಚದಂತೆ, ನಮ್ ಯಜಮಾನ್ರು ಎಲ್ಲ ಹೇಳ್ತಾ ಇದ್ರು ಅಂತ ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾಳೆ. ಛೀ, ಇವ್ರೇನ್ ಈ ತರ ಅರ್ಥ ಮಾಡ್ಕೊಂಡ್ಬಿಟ್ಟಿದಾರಲ್ಲ, ಹೇಗಪ್ಪ ಇವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ಅಂತ ಅವಳು ಟೆನ್ಷನ್ ಪಟ್ಕೊಂಡಿರ್ತಾಳೆ. ಈ ಕಡೆ ಕಲ್ಯಾಣ್ ಕೇಳ್ತಾನೆ ರಾಹುಲ್ ಕಲ್ಯಾಣ್ ಕೇಳ್ತಾನೆ ರಾಜ್ಗೆ, ಏನಣ್ಣ ನೈಟ್ ಎಲ್ಲ ನಿದ್ದೆ ಇಲ್ವಾ, ಪೂರ್ತಿ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ ಅಂತ ಹೇಳ್ತಿ ಆಟ ಆಡಿಸ್ತಾ ಇರ್ತಾನೆ. ಈ ಕಡೆ ಅಪರ್ಣಗೆ ತುಂಬಾ ಅವರು ನಡ್ಕೊಳ್ತಿರೋ ನಡವಳಿಕೆ ನೋಡಿ ಅವಳಿಗೆ ತುಂಬಾ ಬೇಜಾರಾಗ್ತಾ ಇದೆ. ಸರಿ ಇನ್ನೇನ್ ಮಾಡೋದು? ಅವಾಗ ಅವ್ರ ಅಜ್ಜಿ ಹೇಳ್ತಾರೆ, ಸರಿ ಅಪರ್ಣ ಮತ್ತೆ ಧಾನ್ಯಲಕ್ಷ್ಮಿ ಇಬ್ರು ಅವ್ರಿಬ್ರಿಗೂ ಸ್ನಾನ ನೀರ್ ಹಾಕ್ತಾ ಇರ್ತಾರೆ, ಮಂಗಳ ಸ್ನಾನ ಮಾಡಿಸ್ತಾ ಇರ್ತಾರೆ. ಆಯ್ತಾ ಅಜ್ಜಿ, ಮುಗೀತಾ, ಇನ್ನೇನು ಇಲ್ವಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಯಾಕೋ ನೀನೀಗ ಅಷ್ಟು ಅರ್ಜೆಂಟು ಇರೋ, ಇನ್ನು ಬ್ರಹ್ಮಗಂಟುನೇ ಇನ್ನೂ ಬಿಚ್ಚಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಇನ್ನು ಎಷ್ಟೊತ್ತು, ನನಗೆ ಕೆಲ್ಸ ಇದೆ ಬೇಗ ಅಂತ ಎಲ್ಲ ಹಠ ಹಠ ಹಿಡಿತಾ ಇರ್ತಾನೆ. ಸರಿ ಫಸ್ಟು ನಡೀರಿ, ಅಲ್ಲಿ ಇನ್ನೂ ಒಂದು ಪೂಜೆ ಇದೆ, ಅದನ್ನ ಮುಗಿಸ್ಕೊಂಡಾದ್ಮೇಲೆ ನಾನು ತೆಗಿತೀನಿ ಅಂತ ಹೇಳ್ತಾರೆ ಅವ್ರ ಅಜ್ಜಿ. ಸರಿ ಅಂದ್ಬಿಟ್ಟು ಕಾವ್ಯ ಮತ್ತೆ ರಾಜ್ ತುಳಸಿ ಕಟ್ಟೆಗೆ ಹೋಗಿ ಪೂಜೆ ಮಾಡಿ ನಮಸ್ಕಾರ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಅದನ್ನ ಅಲ್ಲಿಗೆ ಅವ್ರ ಅಜ್ಜಿ ಬ್ರಹ್ಮಗಂಟು ಬಿಚ್ಚಿ ಇವತ್ತಿಗೆ ನಿಮ್ ಬ್ರಹ್ಮ ಇವತ್ತಿಗೆ ಈ ವ್ರತ ಮುಗೀತು ಅಂತ ಹೇಳಿ ಆ ಗಂಟನ್ನ ಬಿಚ್ತಾರೆ. ಅವ್ರು ನಮಸ್ಕಾರ ಮಾಡ್ಕೊಂತಾ ಇರ್ತಾರೆ ಕಾವ್ಯ ಮತ್ತೆ ರಾಜ್ ಎಲ್ಲರೂ. ಈ ಕಡೆ ಕನಕಗೆ ತುಂಬಾ ಬೇಜಾರಾಗಿದೆ. ನಮ್ಮ ಮಗಳಿಗೂನು ನಾವು ಹದ್ನಾರು ದಿವ್ಸದ ಹಬ್ಬ ಮಾಡ್ಬೇಕಿತ್ತು ರೀ, ಮಾಡಿ ಅವಳಿಗೆ ಕರಿಮಣಿ ಎಲ್ಲ ಪೋಣಿಸ್ಬೇಕಾಗಿತ್ತು, ಏನ್ರಿ ಮಾಡೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮ ಅದಾಗ್ದೇ ಇರೋ ಕೆಲ್ಸ, ಸುಮ್ನೆ ಇರು, ಬಾವ ಅವ್ರಿಗೆ ಗೊತ್ತಾದ್ರೆ ಸುಮ್ನೆ ಬೇಜಾರ್ ಮಾಡ್ಕೊಂತಾರೆ, ಅವ್ರು ನೋಡೋಕೆ ಒರಟಾಗೆ ಇರ್ತಾರೆ, ಅವ್ರು ಅವ್ರು ಹೇಳೋದೆಲ್ಲ ಕರೆಕ್ಟಾಗೇ ಇರುತ್ತೆ, ಸುಮ್ನೆ ನಾವೀಗ ಅಲ್ಲೋಗಿ ಅವಮಾನ ಎಲ್ಲ ಪಡೋದು ಬೇಡ, ಏನು ಬೇಡ, ಸುಮ್ನೆ ಇರು ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಅಪ್ಪು. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ರಾಜ್ ಸ್ನಾನ ಮಾಡ್ಕೊ ಬಂದು ಡ್ಯಾನ್ಸ್ ಆಡ್ತಾ ಇರ್ತಾನೆ. ಸಡನ್ ಆಗಿ ಕಾವ್ಯ ಕಾವ್ಯ ರಾಜ್ನ ನೋಡ್ಬಿಟ್ಟು ಕಣ್ಮುಚ್ಕೊಂತಾ ಇರ್ತಾಳೆ. ಯಾಕೆ ಏಂತಕ್ ಬಂದಿದ್ಯಾ ನನ್ ರೂಮಿಗೆ, ಯಾರ್ ನಿನಗೆ ಅಧಿಕಾರ ಕೊಟ್ಟಿದ್ದು ಅಂತ ಎಲ್ಲ ಹೇಳ್ತಾ ಇರ್ತಾನೆ ರಾಜ್. ಏಕೆ ಬರ್ಬಾರ್ದಾ, ನಿನ್ನೆ ಎಲ್ಲ ನಾನು ಇಲ್ಲೇ ಇದ್ದೆ, ಈಗ ಇದು ನಿಮ್ದಲ್ಲ ರೂಮು, ನಮ್ಮಿಬ್ಬರದು ಸೇರಿ ನಮ್ದು ರೂಮ್ ಆಗಿರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾ ಹೆಂಗಾಗುತ್ತೆ, ಅದೇನೂ ಆಗಲ್ಲ, ನೀನ್ ಸ್ಟೋರ್ ರೂಮಲ್ಲೇ ಇರು ಅಂತ ಎಲ್ಲ ವಾದ ಮಾಡ್ತಾ ಇರ್ತಾನೆ ರಾಜ್.
ಈಗ ನಾನೇನಾದ್ರೂ ಹೋಗ್ಬೇ ಇದು ಈಗ ನಾನು ಈ ರೂಮಲ್ಲಿರೋ ಹಕ್ಕಿದೆ, ನಾನು ಏಂತಕ್ಕಂದ್ರೆ ನಿಮ್ಮ ಹೆಂಡ್ತಿ, ನಾನು ಏನ್ ಮಾಡ್ಬೇಕು ಅಂದ್ರೂ ನಾನು ಈ ರೂಮಲ್ಲಿ ಇದ್ದು ಏನಾದ್ರೂ ಮಾಡ್ಕೊಬೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ಇವೆಲ್ಲ ನಡೆಯಲ್ಲ ನನ್ನ ಹತ್ರ, ಏನ್ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ನೆನ್ನೆ ಆಗಿರೋದನ್ನೇ ಇಟ್ಕೊಂಡು ಅಂತೆಲ್ಲ ಹೇಳ್ತಾ ಇರ್ತಾನೆ. ನೀವೇನು ಅಷ್ಟು ನೀವೇನು ಅಷ್ಟು ಪರ್ಫೆಕ್ಟ್ ಏನಲ್ಲ ಬಿಡಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾ, ಯಾಕೆ ನಾನೇನ್ ಪರ್ಫೆಕ್ಟ್ ಇಲ್ಲ ಅಂತ ಎಲ್ಲ ಕೇಳ್ತಾನೆ. ಆಗ ನೀವು ನಿದ್ದೆ ಮಾಡ್ಬೇಕಾದ್ರೆ ಗೊರ್ಕೆ ಹೆಂಗ್ ಹೊಡಿತಿದ್ರಿ ಗೊತ್ತಾ, ನಿಮ್ಮ ಮೈಯಲ್ಲೂ ಒಂದು ಡಿಫೆಕ್ಟ್ ಇದೆ ಅದ್ ಗೊತ್ತಾ ನಿಮ್ಗೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ, ನಾನ್ ಯಾವಾಗೂ ಪರ್ಫೆಕ್ಟ್, ನನ್ನಲ್ಲೇನಿದೆ ಡಿಫೆಕ್ಟ್ ಅಂತೆಲ್ಲ ಕೇಳ್ತಾ ಇರ್ತಾನೆ. ಹಾ, ಏನು ನಾನ್ ಗೊರ್ಕೆ ಹೊಡಿತೀನ, ಹ್ಮ್ ಏನ್ ಹೇಳ್ತಿದ್ಯಾ ನೋಡು ನೀನು ಅಂತ ಎಲ್ಲ ರಾಜ್ ಹೇಳ್ತಾ ಇರ್ತಾನೆ. ಅದು ನಿಮಗೆ ಗೊತ್ತಾಗುತ್ತೆ ಹೇಳಿ, ಪಕ್ಕದಲ್ಲಿ ಕೇಳಿಸ್ಕೊಳ್ಳೋರಿಗಲ್ವಾ ಗೊತ್ತಾಗೋದು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ಈಗ ಫಸ್ಟು ಹೊರಡು ನೀನು ರೂಮಿಂದ ಅಂತ ಹೇಳಿ ರೂಮಿಂದ ಕಾವ್ಯ ಹೊರಟ್ಬಿಡ್ತಾಳೆ. ಈ ಕಡೆ ಕನಕ ಯೋಚನೆ ಮಾಡ್ತಾ ಇರ್ತಾಳೆ, ಏನಾದ್ರೂ ಮಾಡಿ ಕಾವ್ಯಂಗೆ ಹದಿನಾರನೇ ದಿವಸ ಹಬ್ಬ ಮಾಡ್ಬೇಕು, ಕರಿ ಕರಿಮಣಿನ ಪೋಣಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಏನ್ ಮಾಡೋದು ಅಂತ ಅವಾಗ ಫ್ಲ್ಯಾಶ್ ಮಾಡ್ಕೋತಾಳೆ. ಅವ್ರ ಅಕ್ಕ ಮೀನಾಕ್ಷಿನ ಮೀಟ್ ಆಗಕ್ ಹೋಗ್ತಾಳೆ. ಅಕ್ಕ ಇವಾಗ ನೀನೇ ಅಕ್ಕ ನನ್ಗೆ ದಿಕ್ಕು, ಏನಾದ್ರೂ ನೀನೇ ಹೆಲ್ಪ್ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ಏನಾಯ್ತು, ನೀನ್ ಈ ತರ ಬಂದಿದ್ಯಾ ಅಂದ್ರೆ ಏನೋ ನನ್ನ ತಗ್ಲಾಕೋ ಕೆಲ್ಸನೇ ಮಾಡಕ್ ಬಂದಿದ್ಯಾ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಹಾಗೇನು ಇಲ್ಲ ಅಕ್ಕ, ಕಾವ್ಯಂಗೆ ಹದಿನಾರು ದಿವಸದ್ದು ಹಬ್ಬ ಮಾಡ್ಬೇಕು, ಅವಳಿಗೆ ಕರಿಮಣಿ ಎಲ್ಲ ಹಾಕ್ಬೇಕು ಅಂತೆಲ್ಲ ಹೇಳ್ತಾರೆ. ಈಗ ನಾನು ಅಲ್ಲಿಗೆ ಹೋದ್ರೆ ಮುಗೀತು ಕತೆ, ಅವ್ರು ಫಸ್ಟೇ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಇನ್ನು ಇನ್ನು ನಾನು ಅಲ್ಲಿ ಹೋಗಿ ಅವಮಾನ ಬೀಳ್ಬೇಕಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಕ್ಕ ನೀನೇ ಅಲ್ವಾ ಅಕ್ಕ ನನಗೆ ದಿಕ್ಕು, ನೀನೇ ನನ್ನ ದೊಡ್ಡ, ನೀನೇ ನಾನು ಅರ್ಥ ಮಾಡ್ಕೊಂಡಿರೋದು, ಹೋಗು ಅಕ್ಕ ಅಂತೆಲ್ಲ ಕಳಿಸ್ತಾಳೆ ಅಲ್ಲಿಂದ. ಕಾವ್ಯ ಯೋಚನೆ ಮಾಡ್ತಾ ನಿಂತಿರ್ತಾಳೆ ರಾಜ್ ಹೇಳಿರೋ ಮಾತ್ನ. ಇನ್ನ ಮೂರ ಇನ್ ಮೂರ್ ದಿವಸ ಇದೆ ಟೈಮ್ ಅಷ್ಟೇ, ನೀನೇನ್ ನೀನ್ ಏನು ನಿರೂಪಿಸ್ತೀಯ ನಿರೂಪಿಸು, ನಾನು ನೋಡೇ ಬಿಡ್ತೀನಿ ಅಂತ ಹೇಳಿರೋದ್ ಜ್ಞಾಪನ ಮಾಡ್ಕೊಂತಾ ಇರ್ತಾಳೆ. ಏನಪ್ಪ ಮಾಡೋದು, ಇನ್ ಮೂರ್ ದಿವಸ ಇದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಈ ಕಡೆ ಅಪ್ಪುಗೆ ಕಾವ್ಯ ಫೋನ್ ಮಾಡ್ತಾಳೆ. ಕಾವ್ಯ ಹೇಳ್ತಾಳೆ ಅಪ್ಪುಗೆ, ಅವಳು ಎಲ್ಲೆಲ್ಲಿ ಹೋಗ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅನ್ನೋದನ್ನೆಲ್ಲ ನೀನು ತಿಳ್ಕೊ, ಇನ್ನ ಟೈಮ್ ಇಲ್ಲ ನನಗೆ, ಇನ್ನ ನಾನು ಫೋನ್ ಮಾಡೋದಿಕ್ಕೂ ಆಗಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಎಲ್ಲ ಇವಾಗ ನಿನ್ ಮೇಲೆ ಹೋಪ್ ಇಟ್ಕೊಂಡಿದ್ದೀನಿ, ನೀನೇ ನನ್ನ ಜೀವನನ ಉಳಿಸ್ಬೇಕು ಅಂತ, ನೀನೇ ನನ್ನ ಸಂಸಾರ ಉಳಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಯ್ತು ಅಕ್ಕ ನಾನು ನೋಡ್ಕೊಂತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಸರಿ ಅಪ್ಪು ಆಯ್ತು, ಈಗ ನನ್ಗೆ ಟೈಮ್ ಇಲ್ಲ, ಸರಿ ಆಮೇಲೆ ಮಾಡ್ತೀನಿ ಅಂತ ಇಟ್ಬಿಡ್ತಾಳೆ. ಹೇಗಾದ್ರೂ ಮಾಡಿ ನನ್ನ ಅಕ್ಕನ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಅಪ್ಪು ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಈ ಕಡೆ ಕಾವ್ಯ ಕಾವ್ಯ ಎಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ರಾಜ್ ಪಾಡಿಗ್ ರಾಜ್ ಕೆಲ್ಸ ಮಾಡ್ತಾ ಇರ್ತಾನೆ. ಈ ಕಡೆ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ, ಹೇಗೋ ನಾನು ಕಾವ್ಯನು ರಾಜ್ನ ರೂಮ್ ಒಳಗ್ ಕಳ್ ರೂಮ್ ಒಳಗ್ ಕಳಿಸ್ದೆ, ಅಪರ್ಣ ಸ್ವಲ್ಪ ಉರ್ಸ್ಕೊಂಡ್ಲು, ಈಗ ಇನ್ನೂ ಬೆಂಕಿ ಹಚ್ಬೇಕಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಕಲ್ಯಾಣ್ ಕೇಳ್ತಾನೆ, ಕಲ್ಯಾಣ್ ರಾಹುಲ್ಗೆ ಕೇಳ್ತಾನೆ, ನಾನೊಂದ್ ಕತೆ ಬರೀತಿದ್ದೀನಿ ರಾಹುಲ್ ಅಂತ ಹೇಳ್ತಾನೆ. ಏನ್ ಕತೆ ಅಂತ ಕೇಳ್ತಾನೆ ರಾಹುಲ್. ಅವನಿಗೆ ಸಿಂಕಾಗೋ ತರ ಒಂದು ಹುಡುಗಿನ ಎತ್ತಾಕೊಂಡ್ ಹೋದ ಹುಡುಗ, ಆ ಹುಡುಗಿ ತುಂಬಾ ಪೆದ್ದಿ ಅಂತ ಎಲ್ಲ ಹೇಳ್ತಾ ಇರ್ತಾನೆ ಟೈಟಲ್ನ. ಏನು ಇವನು ನಾನ್ ನಾನ್ ಮಾಡಿರೋ ತರಾನೇ ಹೇಳ್ತಿದ್ದಾನಲ್ಲ ಇವನು ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಹುಲ್. ಈ ಕಡೆ ಮೀನಾಕ್ಷಿ ಅವ್ರ ಗ್ಯಾಂಗ್ನೆಲ್ಲ ಕರ್ಕೊಂಡು ಸ್ವರಾಜ್ ಅವ್ರ ಮನೆಗ್ ಬರ್ತಾಳೆ. ಈ ಕಡೆ ಅಪರ್ಣ ನೋಡ್ತಾಳೆ, ರಾ ರಾಜ್ ಸಹ ನೋಡ್ತಾನೆ. ಬಂದ್ಬಿಟ್ಟು ಕಾವ್ಯ ಅಂತ ಕರೀತಾ ಇರ್ತಾರೆ, ಕಾವ್ಯ ಅಂತ ಕರೀತಾ ಇರ್ತಾಳೆ. ಆಗ ಏನು ದೊಡ್ಡಮ್ಮ ಈಗ ಬಂದಿದಾರಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆಗ ಬೀಗ್ರೆ ನಿಮ್ಮ ಹತ್ರ ಮಾತಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾನು ನಿಮಗೆ ಎಷ್ಟ್ ಸತಿ ಹೇಳೋದು ಬರ್ಬೇಡಿ ಮಾಡ್ಬೇಡಿ ಅಂತ, ಅವಳಿಗೆ ಹೇಳಿದೀನಲ್ವಾ, ಮತ್ತ್ಯಾಕ್ ನೀವು ಬಂದಿದ್ದೀರಾ, ಹೋಗೋದು ಬರೋದೆಲ್ಲ ಇಟ್ಕೊಂಬಾರ್ದು ಅಂತೆಲ್ಲ ಹೇಳಿದೀನಲ್ವಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಕಾವ್ಯನೂ ಸಹ ಕೇಳ್ತಾಳೆ, ದೊಡಮ್ಮ ನಿನಗೆ ಗೊತ್ತು ಅಲ್ವಾ, ಮತ್ತ್ಯಾಕ್ ಬರೋಕೋದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಈಗ ಮೀನಾಕ್ಷಿ ಬಂದಿರೋದು ಅವ್ರ ತವ್ರ ಮನೆಗೆ ಕರ್ಕೊಂಡ್ ಹೋಗೋದಿಕ್ಕೆ. ಈಗ ಅಪರ್ಣ ಕಾವ್ಯ ಮತ್ತೆ ರಾಜ್ ಇಬ್ಬರನ್ನು ಅವ್ರ ತವ್ರ ಮನೆಗೆ ಅಪರ್ಣ ಕಳಿಸ್ತಾಳ. ಈ ಕಡೆ ಅಪ್ಪು ಯೋಚನೆ ಮಾಡ್ತಾ ಇದ್ದಾಳೆ, ಏನಾದ್ರೂ ಪ್ಲಾನ್ ಮಾಡ್ಬೇಕು, ಅವ್ರಿಬ್ಬರನ್ನ ನಾನು ಅಕ್ಕನ ಕೈಗೆ ಸಿಗಾಕಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅಪ್ಪು ಪಕ್ಕ ಕಾವ್ಯ ಸಂಸಾರನ ಉಳಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.